ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು ಮೊಟ್ಟೆ ಸಾಂಬಾರು. ಕುಕ್ಕರ್ನಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಮಿಕ್ಸ್ ಆಗಲ್ಲ, ಏನಿಲ್ಲ, ಒಡೆದೋಗಲ್ಲ ಮೊಟ್ಟೆ ಕೂಡ. ಹೇಗೆ ಮಾಡೋದು ಅಂದರೆ, ಅದಕ್ಕೆ ಮಸಾಲೆ ನನ್ನ ಹತ್ರ ಕೊಬ್ಬರಿ ಇತ್ತು, ಅದಕ್ಕೆ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಕಾಯಿ ಇದ್ದರೆ ಕಾಯಿ ಯೂಸ್ ಮಾಡ್ಬೋದು. ಸ್ವಲ್ಪ ಕೊಬ್ಬರಿ, ಒಂದು ಟೊಮೊಟೊ ಹಾಕಿ ರುಬ್ಕೋಬೇಕು. ನಂತರ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, 2-3 ಸ್ಪೂನ್ ಎಣ್ಣೆ, ಬೆಳ್ಳುಳ್ಳಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ಈರುಳ್ಳಿ ಸಾಕು. ನೀಟಾಗಿ ಫ್ರೈ ಮಾಡ್ಕೋಬೇಕು. ಕಟ್ ಮಾಡಿ ಎತ್ತಿಟ್ಕೊಂಡಿರುವ ಪಾಲಕ್ ಸೊಪ್ಪು ಸ್ವಲ್ಪ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ. ಅದು ಎಣ್ಣೆಲೇ ಹಾಕಿ ಫ್ರೈ ಮಾಡಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಅವಾಗೇ ರುಬ್ಬಿಟ್ಕೊಂಡಿರುವ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಅದೊಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಸಾಂಬಾರು ಪೌಡ್ರು 1 ಸ್ಪೂನು, ಅದನ್ನು ಕೂಡ ಫ್ರೈ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಯಾವ ರೀತಿ ನಿಮಗೆ ಸಾಂಬಾರು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಒಂದು ಕುದಿ ಬಂದ ನಂತರ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಈ ರೀತಿ ಕುದಿ ಬಂದ ನಂತರ ಅದಕ್ಕೆ ಒಂದು ಬಟ್ಲಲ್ಲಿ ಮೊಟ್ಟೆಯನ್ನು ನೀಟಾಗಿ ಒಡೆದ್ಬಿಟ್ಟು ಈ ರೀತಿ ಮೊಟ್ಟೆ ಒಡೆದು ಅದಕ್ಕೆ ಒಂದೊಂದಾಗಿ ಮೊಟ್ಟೆಯನ್ನು ನಿಧಾನವಾಗಿ ಅದರೊಳಗೆ ಬಿಡಬೇಕು. ಒಂದು ಸತಿ ಮಾಡಿ, ತುಂಬ ರುಚಿಯಾಗಿದೆ, ತುಂಬ ಬೇಗ ಕೂಡ ಆಗುತ್ತೆ. ನೋಡಿ ಈಗ ಯಾವ ರೀತಿ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ ಕುಕ್ಕರಲ್ಲಿ ಅಂತ. ಯಾವುದೇ ರೀತಿ ಕಲಿಸ್ಕೊಂಡಿಲ್ಲ, ಒಡೆದೋಗಿಲ್ಲ ಮೊಟ್ಟೆ. ಹೇಗೆ ಮೊಟ್ಟೆ ಹಾಕಿದ್ವು ಅದರೊಳಗಡೆ ಅದೇ ಥರ ಮೊಟ್ಟೆ ಬಂದಿದೆ. ಮುದ್ದೆ, ಅನ್ನ, ಚಪಾತಿಗೆ ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ಒಂದು ಸತಿ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ.